ಜೈ ಶ್ರೀರಾಮ್ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವು ಭೂಗೋಳ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಅಮೇರಿಕಾ ಪ್ರೈರೀಸ್ಗಳ ನಾಡು ಇದರಲ್ಲಿ ಭಾಗ 2 ನಾವು ನೋಡಲಿಕ್ಕಿರುವಂಥದ್ದು. ಮೊದಲ ಅವಧಿಯಲ್ಲಿ ನಾವು ತಿಳ್ಕೊಂಡಂತಹ ವಿಚಾರಗಳೇನು ಅಂತ ಹೇಳೋದಾದರೆ, ಉತ್ತರ ಅಮೇರಿಕಾದ ಸ್ಥಾನ, ಹಾಗೆಯೇ ಉತ್ತರ ಅಮೇರಿಕಾದ ಭೌಗೋಳಿಕ ಸನ್ನಿವೇಶ, ಅಲ್ಲಿನ ವಿಸ್ತೀರ್ಣದ ಬಗ್ಗೆ ತಿಳ್ಕೊಂಡಿದ್ದೇವೆ. ಹಾಗೆಯೇ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಪಶ್ಚಿಮದ ಪರ್ವತಾವಳಿಗಳು, ಕೇಂದ್ರದ ಮಹಾಮೈದಾನಗಳು, ಪೂರ್ವದ ಉನ್ನತ ಪ್ರದೇಶಗಳು ಅಥವಾ ಅಪಲೇಷನ್ ಪರ್ವತಗಳು ಅಂತ ಹೇಳಿ ಕರಿತೇವೆ, ಕರಾವಳಿ ಪ್ರದೇಶ, ನಂತರ ನದಿಗಳು ಮತ್ತು ಸರೋವರಗಳ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೇವೆ ಅಲ್ವಾ? ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಬೇಕಾದಂತಹ ಕಲಿಕಾಂಶಗಳೇನು ಅಂತ ನಾವು ನೋಡುವುದಾದರೆ, ಉತ್ತರ ಅಮೇರಿಕಾದ ವಾಯುಗುಣ ಮತ್ತು ಸ್ವಾಭಾವಿಕ ಸಸ್ಯವರ್ಗ, ಕೃಷಿ, ಹಾಗೆಯೇ ಪ್ರಮುಖ ಖನಿಜಗಳು ಮತ್ತು ಕೈಗಾರಿಕೆಗಳು, ಜನಸಂಖ್ಯೆಯ ಬಗ್ಗೆ ನೋಡಲಿಕ್ಕಿರುವಂಥದ್ದು. ಮೊದಲಿಗೆ ವಾಯುಗುಣ ಮತ್ತು ಸ್ವಾಭಾವಿಕ ಸಸ್ಯವರ್ಗದ ಬಗ್ಗೆ ನೋಡುವ. ಉತ್ತರ ಅಮೇರಿಕವು ಅತಿ ವಿಸ್ತಾರವಾದ ವಿಭಿನ್ನ ಮೇಲ್ಮೈ ಲಕ್ಷಣ ಅಕ್ಷಾಂಶಗಳ ವಿಸ್ತರಣೆಗಳಿಂದಾಗಿ ವಿಭಿನ್ನವಾದ ವಾಯುಗುಣವನ್ನು ಹೊಂದಿದೆ. ಸ್ವಾಭಾವಿಕ ಸಸ್ಯವರ್ಗ ಮತ್ತು ಪ್ರಾಣಿವರ್ಗಗಳ ಹಂಚಿಕೆ ಹೆಚ್ಚಾಗಿ ಅಲ್ಲಿನ ವಾಯುಗುಣ, ಮಣ್ಣು ಮತ್ತು ಭೂಸ್ವರೂಪಗಳನ್ನು ಅವಲಂಬಿಸಿರುವುದನ್ನು ನಾವು ಕಾಣಬಹುದು. ಈ ಉತ್ತರ ಅಮೇರಿಕವು ಹೊಂದಿರುವಂತಹ ವೈವಿಧ್ಯ ವಾಯುಗುಣ ಮತ್ತು ಭೂಸ್ವರೂಪಗಳಿಂದಾಗಿ ವೈವಿಧ್ಯಮಯ ಸಸ್ಯವರ್ಗಗಳನ್ನು ಕೂಡ ಒಳಗೊಂಡಿದೆ. ಈ ಸಸ್ಯವರ್ಗಗಳ ಪಟ್ಟಿಗಳು ಮುಖ್ಯವಾಗಿ ವಾಯುಗುಣ ಪ್ರದೇಶಗಳನ್ನು ಅನುಸರಿಸ್ತದೆ. ಅದ್ಯಾವುದು ಅಂತ ಹೇಳಿದರೆ ಟಂಡ್ರಾ ಮಾದರಿಯ ಸಸ್ಯವರ್ಗ. ಇದು ಎಲ್ಲಿರ್ತದೆ ಕಾಣ್ತದೆ ಹೇಳಿದರೆ ಆರ್ಕ್ಟಿಕ್ ವೃತ್ತದ ಒಳಗೆ ಕಂಡುಬರ್ತದೆ. ನಾವು ಕಳೆದ ನಕ್ಷೆಯಲ್ಲಿ ಗಮನಿಸಿದ್ದೇವೆ, ಆರ್ಕ್ಟಿಕ್ ಎಲ್ಲಿ ಬರ್ತದೆ, ಅಂಟಾರ್ಟಿಕಾ ಎಲ್ಲಿ ಬರ್ತದೆ ಅಂತ ನೋಡಿದ್ದೇವೆ ಅಲ್ವಾ? ಈ ಆರ್ಕ್ಟಿಕ್ ವೃತ್ತದ ಒಳಗೆ ಈ ಟಂಡ್ರಾ ಮಾದರಿಯ ಸಸ್ಯವರ್ಗಗಳನ್ನು ನಾವು ಕಾಣಬಹುದು. ಇಲ್ಲಿ ಕಂಡುಬರುವಂತಹ ಸಸ್ಯವರ್ಗಗಳು ಯಾವುದು ಅಂತ ಕೇಳಿದರೆ ಪಾಚಿ ಮತ್ತು ಹಾವಸೆಗಳು ಮಾತ್ರ. ಅದರ ಜೊತೆಗೆ ಬೇಸಿಗೆ ಋತುಮಾನದಲ್ಲಿ ಕೆಲವು ಸುಗಂಧ ದ್ರವ್ಯಕ್ಕೆ ಸಂಬಂಧಿಸಿದಂತಹ ಹೂ ಬಿಡುವಂತಹ ಸಸ್ಯಗಳು ಕೂಡ ಇಲ್ಲಿ ಬೆಳೀತದೆ. ಇನ್ನು ಈ ಟಂಡ್ರಾ ಪಟ್ಟಿಯ ದಕ್ಷಿಣ ಭಾಗವು ತಂಪಾದ ಸಮಶೀತೋಷ್ಣ ವಿಧದ ವಾಯುಗುಣ ಪ್ರದೇಶದಲ್ಲಿ ಇರುವಂಥದ್ದು. ಇದು ವಾಸ್ತವವಾಗಿ ಸೂಚಿಪರ್ಣ ಅರಣ್ಯದ ಪಟ್ಟಿಯಾಗಿದ್ದು ಅದನ್ನು ಟೈಗಾ ಅಂತ ಹೇಳಿ ಕೂಡ ಕರೀತಾರೆ.
ಅಲ್ಲಿ ಗಟ್ಟಿಯಾಗಿದೆ, ಅದು ಪಟ್ಟಿ ಅಂತ ಆಗಬೇಕಿತ್ತು ಮಕ್ಕಳೇ, ಅದನ್ನು ಟೈಗಾ ಅಂತ ಹೇಳಿ ಕರೀತಾರೆ. ಈ ಸೂಚಿಪರ್ಣ ಅರಣ್ಯಗಳಲ್ಲಿ ಸದಾ ಹಸಿರಿನಿಂದ ಕೂಡಿದ ಪ್ರಭೇದಗಳು ಇರ್ತವೆ. ಅಂದರೆ ಅಲ್ಲಿ ಪೈನ್, ಫರ್, ಸ್ಪ್ರೂಸ್, ಲಾರ್ಚ್ ಈ ಎಲ್ಲ ಮರಗಳು ಕಂಡುಬರ್ತದೆ. ಇನ್ನು ಅಲ್ಲಿರುವಂತಹ ಪ್ರಾಣಿಗಳ ಬಗ್ಗೆ ನಾವು ನೋಡುವುದಾದರೆ ಉಣ್ಣೆಯಂತಹ ಕೂದಲನ್ನು ಹೊಂದಿರುವಂತಹ ಪ್ರಾಣಿಗಳನ್ನು ನಾವು ಆ ಪ್ರದೇಶದಲ್ಲಿ ಕಾಣಬಹುದು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ಅವರು. ಉದಾಹರಣೆಗೆ ಲಿಂಕ್ಸ್, ಸಾಬಲ್, ಸಿಲ್ವರ್, ತೋಳ ಇತ್ಯಾದಿ ಪ್ರಾಣಿಗಳು ಅಲ್ಲಿ ಕಂಡುಬರುವಂಥದ್ದು. ಇನ್ನು ತಂಪಾದ ಸಮಶೀತೋಷ್ಣ ವಲಯದ ವಾಯುಗುಣವನ್ನು ಅಮೇರಿಕಾ ಸಂಯುಕ್ತ ಸಂಸ್ಥಾನದ ಭಾಗಗಳಲ್ಲಿ ಕಾಣಬಹುದು. ರಾಕಿ ಪರ್ವತಗಳು ಮತ್ತು ಮಿಸಿಸಿಪಿ, ಮಿಸೋರಿ ಬಯಲುಗಳ ಮಧ್ಯೆ ವಿಶಾಲವಾದ ಹುಲ್ಲುಗಾವಲು ಪ್ರದೇಶ ಇರುವುದನ್ನು ನಾವು ಗಮನಿಸಬಹುದು. ಇದನ್ನು ಪ್ರೈರೀಸ್ಗಳ ನಾಡು ಅಂತ ಹೇಳಿ ಕೂಡ ಕರೀತಾರೆ. ಹೇಗುಂಟು ಅಲ್ಲಿ ವಿಶಾಲವಾದ ಹುಲ್ಲುಗಾವಲು ಪ್ರದೇಶ ಇರುವಂಥದ್ದು, ಅದನ್ನು ಪ್ರೈರೀಸ್ ಅಂತ ಹೇಳಿ ಕರೀತಾರೆ. ವಾಸ್ತವವಾಗಿ ಅಲ್ಲಿ ವಿಶಾಲವಾದ ವೃಕ್ಷರಹಿತ ಪ್ರದೇಶ, ಮರಗಳು ಇರುವುದಿಲ್ಲ. ಈ ಮೈದಾನ ಪ್ರದೇಶವು ಗೋಧಿ ಬೇಸಾಯ ಮತ್ತು ಪಶುಸಂಗೋಪನೆಗೆ ಹೆಸರುವಾಸಿಯಾಗಿರುವಂಥದ್ದು. ಅಷ್ಟೇ ಅಲ್ಲ, ಇದನ್ನು ಪ್ರಪಂಚದ ಗೋಧಿಯ ಕಣಜ ಅಥವಾ ರೊಟ್ಟಿಯ ಬುಟ್ಟಿ ಅಂತ ಹೇಳಿ ಕೂಡ ಕರೀತೇವೆ. ನೆನಪಿಟ್ಟುಕೊಳ್ಳಿ. ಹೇಗುಂಟು ಇಲ್ಲಿ ಈ ರಾಕಿ ಪರ್ವತಗಳು ಮತ್ತು ಮಿಸಿಸಿಪಿ, ಮಿಸೋರಿ ಬಯಲುಗಳ ಮಧ್ಯೆ ವಿಶಾಲವಾದ ಹುಲ್ಲುಗಾವಲು ಪ್ರದೇಶ ಇರ್ತದೆ, ಅದನ್ನು ಪ್ರೈರೀಸ್ ಅಂತ ಹೇಳಿ ಕರಿತೇವೆ. ಈ ಮೈದಾನ ಪ್ರದೇಶವು ಯಾವುದಕ್ಕೆ ಸೂಕ್ತವಾಗಿರುವಂಥದ್ದು? ಗೋಧಿ ಬೇಸಾಯ ಮತ್ತು ಪಶುಸಂಗೋಪನೆಗೆ ಹೆಸರುವಾಸಿಯಾಗಿರುವಂಥದ್ದು. ಇದನ್ನು ಪ್ರಪಂಚದ ಗೋಧಿಯ ಕಣಜ ಅಥವಾ ರೊಟ್ಟಿಯ ಬುಟ್ಟಿ ಅಂತ ಹೇಳಿ ಕರೀತಾರೆ. ಇನ್ನು ಸೂಚಿಪರ್ಣ ಮತ್ತು ಎಲೆ ಉದುರಿಸುವಂತಹ ಮರಗಳು ಸಮಶೀತೋಷ್ಣ ಮಿಶ್ರ ಅರಣ್ಯಗಳಲ್ಲಿ ಕಂಡುಬರ್ತದೆ. ಅದಲ್ಲದೆ ಕ್ಯಾಲಿಫೋರ್ನಿಯಾದ ಪಶ್ಚಿಮ ಕರಾವಳಿಯು ಮೆಡಿಟರೇನಿಯನ್ ವಿಧದ ವಾಯುಗುಣವನ್ನು ಹೊಂದಿದೆ. ದೀರ್ಘ ಬೇಸಿಗೆ ಬರಸ್ಥಿತಿಗೆ ನೈಜವಾಗಿ ಹೊಂದಿಕೊಳ್ಳಬಲ್ಲಂತಹ ಸಸ್ಯವರ್ಗವನ್ನು ನಾವು ಇಲ್ಲಿ ಕಾಣಬಹುದು. ವಿವಿಧ ರೀತಿಯ ಪಾಪಸ್ ಕಳ್ಳಿ ಮತ್ತು ಮುಳ್ಳಿನ ಪೊದೆಗಳು ಇಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥದ್ದು. ಇಲ್ಲಿನ ಮರುಭೂಮಿಯ ರಾತ್ರಿಗಳನ್ನು ಮರುಭೂಮಿಗಳ ಚಳಿಗಾಲ ಅಂತ ಹೇಳಿ ಕರೀತಾರೆ. ಮರುಭೂಮಿಯ ರಾತ್ರಿಯನ್ನೇನು ಅಂತ ಕರೀತಾರೆ ಅಲ್ಲಿ? ಮರುಭೂಮಿಗಳ ಚಳಿಗಾಲ ಅಂತ ಹೇಳಿ ಕರೀತಾರೆ. ಇದಿಷ್ಟು ಸೂಕ್ಷ್ಮವಾಗಿ ಹೇಳಿರುವಂಥದ್ದು ಸ್ವಾಭಾವಿಕ ಸಸ್ಯವರ್ಗಗಳು ಮತ್ತು ವಾಯುಗುಣದ ಬಗ್ಗೆ. ಇನ್ನು ಮುಂದಕ್ಕೆ ನಾವು ನೋಡಲಿಕ್ಕಿರುವಂಥದ್ದು ಕೃಷಿಯ ಬಗ್ಗೆ.
ಉತ್ತರ ಅಮೇರಿಕದ ಪ್ರಮುಖ ಕಸುಬು ಯಾವುದು ಅಂತ ಕೇಳಿದರೆ ಅದು ಕೃಷಿ. ಈ ಖಂಡದ ಕೇಂದ್ರೀಯ ತಗ್ಗು ಪ್ರದೇಶಗಳಾದ ಅದರಲ್ಲೂ ಕೆನಡಾ ಮತ್ತು ಅಮೇರಿಕಾ ಸಂಯುಕ್ತ ಸಂಸ್ಥಾನಗಳು ಅತ್ಯಧಿಕ ಕೃಷಿ ಉತ್ಪನ್ನ ರಾಷ್ಟ್ರಗಳು. ಎಲ್ಲಿ ಹೆಚ್ಚಾಗಿ ಕಾಣ್ಬೋದು ನಾವು? ಕೆನಡಾ ಮತ್ತು ಅಮೇರಿಕಾ ಸಂಯುಕ್ತ ಸಂಸ್ಥಾನ ಎಲ್ಲಿ ಬರ್ತದೆ ಅಂತ ಕಳೆದ ತರಗತಿಯಲ್ಲಿ ನೀವು ಗಮನಿಸಿದ್ದೀರಿ ಅಲ್ವಾ? ಇನ್ನು ಈ ಉತ್ತರ ಅಮೇರಿಕಾದ ಒಟ್ಟು ಭೂಭಾಗವನ್ನು ನಾವು ಗಮನಿಸಿದರೆ 10% ಪ್ರದೇಶ ಮಾತ್ರ ಕೃಷಿಗೆ ಸೂಕ್ತವಾಗಿರುವಂಥದ್ದು. ಆದರೆ ಆ ಕೃಷಿ ಕ್ಷೇತ್ರಗಳಿಂದ ಬರ್ತಾ ಇರುವಂತಹ ಉತ್ಪನ್ನ ಅತಿ ಹೆಚ್ಚು. ಭೂಭಾಗಗಳಲ್ಲಿ 10% ಭಾಗ ಆದರೂ ಕೂಡ ಉತ್ಪನ್ನ ಮಾತ್ರ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ. ಯಾಕೆ ಅಂತ ಹೇಳಿದರೆ ಅಲ್ಲಿರುವಂತಹ ವಿಸ್ತಾರವಾದ ಭೂ ಹಿಡುವಳಿ, ಫಲವತ್ತಾದ ಮಣ್ಣು, ಸಾಕಷ್ಟು ನೀರಾವರಿ, ಯಾಂತ್ರಿಕ ಬೇಸಾಯ, ಹಾಗೆಯೇ ಇತರ ಸೌಲಭ್ಯಗಳ ಜೊತೆಗೆ ಮಾನವನ ಪೂರ್ಣ ಶ್ರಮ ಇರುವುದರಿಂದ ಉತ್ತರ ಅಮೇರಿಕವನ್ನು ವಿಶ್ವದ ಅತಿ ದೊಡ್ಡ ಕೃಷಿ ಪ್ರದೇಶವಾಗಿ ಅದು ಪರಿಣಮಿಸಿರುವುದನ್ನು ನಾವು ಕಾಣಬಹುದು. ಅಷ್ಟೇ ಅಲ್ಲ, ವಿಶಿಷ್ಟ ಬೆಳೆಗಳ ಉತ್ಪಾದನೆಯಲ್ಲಿ ವಿಶಿಷ್ಟತೆಯನ್ನು ಹೊಂದಿರುವ ಪ್ರಾಂತ್ಯಗಳನ್ನು ಬೆಳೆ ಪಟ್ಟಿ ಅಂತ ಹೇಳಿ ಕೂಡ ಕರೀತಾರೆ. ಯಾವುದನ್ನು ಕರೆಯುವುದು? ವಿಶಿಷ್ಟ ಬೆಳೆಗಳ ಉತ್ಪಾದನೆಯಲ್ಲಿ ವಿಶಿಷ್ಟತೆಯನ್ನು ಹೊಂದಿರುವ ಪ್ರಾಂತ್ಯಗಳನ್ನು ಬೆಳೆ ಪಟ್ಟಿ ಅಂತ ಹೇಳಿ ಕರೆಯುವಂಥದ್ದು. ಉದಾಹರಣೆಗೆ ಕಾರ್ನ್ ಪಟ್ಟಿ, ಗೋಧಿ ಪಟ್ಟಿ, ಹತ್ತಿ ಪಟ್ಟಿ, ತಂಬಾಕು ಪಟ್ಟಿ. ಅಂದರೆ ಕಾರ್ನ್ ಬೆಳೆಯುವುದನ್ನು ಪಟ್ಟಿ, ಗೋಧಿಗೆ ಹೆಚ್ಚಿಗೆ ಉತ್ಪನ್ನ ಅಂದರೆ ಹೆಚ್ಚಿರುವ ಪ್ರಾಂತ್ಯಗಳನ್ನು ಗೋಧಿ ಪಟ್ಟಿ ಅಂತ ಹೇಳಿ ಕರೀತಾ ಇರುವಂಥದ್ದು. ಈಗ ನಾವು ಒಂದೊಂದೇ ಆಹಾರ ಧಾನ್ಯಗಳ ಬಗ್ಗೆ ನೋಡುವುದಾದರೆ, ಮೊದಲಿಗೆ ಮೆಕ್ಕೆಜೋಳದ ಬಗ್ಗೆ ಹೇಳಬೇಕು ಅಂತಾದರೆ, ಅಮೇರಿಕಾ ಸಂಯುಕ್ತ ಸಂಸ್ಥಾನ ಮತ್ತು ಮೆಕ್ಸಿಕೋಗಳಲ್ಲಿ ಮೆಕ್ಕೆಜೋಳವನ್ನು ವಿಶಾಲ ಪ್ರದೇಶಗಳಲ್ಲಿ ಬೆಳೀತಾ ಇದ್ರು. ಈ ಮೆಕ್ಕೆಜೋಳ ಕಾರ್ನ್ ಅಂತ ಹೇಳಿ ಪ್ರಖ್ಯಾತಿಯನ್ನು ಪಡ್ಕೊಂಡಿರುವಂಥದ್ದು. ಬಹುತೇಕ ಪ್ರಮಾಣದ ಮೆಕ್ಕೆಜೋಳಗಳನ್ನು ಹಸು ಮತ್ತು ಹಂದಿಗಳ ಮೇವಿಗಾಗಿ ಉಪಯೋಗಿಸ್ತಾ ಇದ್ರು. ಅಷ್ಟೇ ಅಲ್ಲ, ಇವುಗಳನ್ನು ಮೆಕ್ಸಿಕೋದಲ್ಲಿ ಮಾಂಸಕ್ಕಾಗಿ ಸಾಕ್ತಾ ಇದ್ರು. ಇದು ಒಂದು ರೀತಿಯ ಆಹಾರ ಧಾನ್ಯ. ಆದರೆ ಇಂದು ಈ ಮೆಕ್ಕೆಜೋಳವು ಇಂಧನದ ಬೆಳೆಯಾಗಿ ಕೂಡ ಬೆಳೀತಾ ಇದ್ದಾರೆ. ಇದಿಷ್ಟು ನಾವು ಮೆಕ್ಕೆಜೋಳದ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು. ಅದೇ ರೀತಿ ಗೋಧಿಯ ಬಗ್ಗೆ ಹೇಳಬೇಕು ಅಂತಾದರೆ, ಕೆನಡಾ ಮತ್ತು ಅಮೇರಿಕಾ ಸಂಯುಕ್ತ ಸಂಸ್ಥಾನಗಳು ಗೋಧಿಯನ್ನು ಒಂದು ಪ್ರಮುಖ ಆಹಾರ ಧಾನ್ಯವಾಗಿ ಬೆಳೀತಾ ಇದೆ. ಪ್ರೈರಿ ಪ್ರದೇಶ ಅಂತ ಹೇಳಿ ಕರಿತೇವೆ ನಾವು ಅಲ್ವಾ? ಈ ಪ್ರೈರಿ ಪ್ರದೇಶವು ಗೋಧಿ ಬೇಸಾಯಕ್ಕೆ ಸೂಕ್ತ ಮಣ್ಣನ್ನು ಒದಗಿಸಿದೆ. ಇದರಿಂದ ಏನಾಗ್ತಾ ಉಂಟು, ಇಲ್ಲಿನ ಜನಸಂಖ್ಯೆ ಕಡಿಮೆ, ಆದರೆ ಅಪಾರ ಪ್ರಮಾಣದ ಉತ್ಪಾದನೆ ಆಗ್ತಾ ಉಂಟು. ಇದರಿಂದ ರಫ್ತು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಉಂಟು. ಇನ್ನು ಉಳಿದ ಆಹಾರ ಧಾನ್ಯಗಳ ಬಗ್ಗೆ ಹೇಳಬೇಕು ಅಂತಾದರೆ, ಕ್ಯೂಬಾ ವಿಶ್ವದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆ ಉತ್ಪಾದನೆ ಮಾಡುವಂತಹ ರಾಷ್ಟ್ರ. ಆದ ಕಾರಣ ಇದನ್ನು ಜಗತ್ತಿನ ಸಕ್ಕರೆ ಬೋಗುಣಿ ಅಂತ ಹೇಳಿ ಕರೀತಾರೆ. ಯಾವುದನ್ನು? ಕ್ಯೂಬಾವನ್ನು. ಹಾಗೆಯೇ ಕಾಫಿ ಮತ್ತು ಕೋಕೋಗಳು ಕೂಡ ಉಷ್ಣವಲಯದ ತೋಟಗಾರಿಕಾ ಬೆಳೆಯಾಗಿದ್ದು, ಇವುಗಳನ್ನು ಅಮೇರಿಕದ ಕೇಂದ್ರ ಭಾಗಗಳು ಮತ್ತು ವೆಸ್ಟ್ ಇಂಡೀಸ್ಗಳಲ್ಲಿ ಬೆಳೀತಾರೆ. ಅಷ್ಟೇ ಅಲ್ಲ, ಇನ್ನು ಕ್ಯಾಲಿಫೋರ್ನಿಯಾ ಉತ್ತರ ಅಮೇರಿಕದ 90% ದ್ರಾಕ್ಷಿ ಬಳಸಿ ದ್ರಾಕ್ಷಾರಸವನ್ನು ಉತ್ಪಾದಿಸ್ತದೆ. ದ್ರಾಕ್ಷಿ, ಕಿತ್ತಳೆ, ನಿಂಬೆ, ಸೇಬು, ಸೀಬೆ, ಬೀಚ್ ಇತ್ಯಾದಿ ಹಣ್ಣುಗಳನ್ನು ಕೂಡ ಬೆಳೀತಾರೆ. ಆದರೆ 90% ದ್ರಾಕ್ಷಿಯನ್ನು ಬಳಸಿ ದ್ರಾಕ್ಷಾರಸವನ್ನು ಉತ್ಪಾದಿಸುವುದು ಯಾವುದು ಹೇಳಿದರೆ ಕ್ಯಾಲಿಫೋರ್ನಿಯಾ. ಆದ್ದರಿಂದ ಕ್ಯಾಲಿಫೋರ್ನಿಯಾವನ್ನು ದ್ರಾಕ್ಷಾರಸದ ನಾಡು ಅಂತ ಹೇಳಿ ಕೂಡ ಕರೀತಾರೆ. ನೆನ್ಪಿಟ್ಟುಕೊಳ್ಳಿ ಮಕ್ಕಳೇ, ದ್ರಾಕ್ಷಾರಸದ ನಾಡು ಅಂತ ಹೇಳಿ ಯಾವುದನ್ನು ಕರೀತಾರೆ? ಉತ್ತರ ಅಮೇರಿಕಾದ ಕ್ಯಾಲಿಫೋರ್ನಿಯಾವನ್ನು ಕರೆಯುವಂಥದ್ದು. ಇನ್ನೊಂದು ವಿಚಾರ ನಾವು ಕೃಷಿಗೆ ಸಂಬಂಧಪಟ್ಟ ಹಾಗೆ ನೋಡಲಿಕ್ಕಿರುವಂಥದ್ದು, ಉತ್ತರ ಅಮೇರಿಕಾದ ಇತರ ಪ್ರಧಾನ ಬೆಳೆಗಳು ಆದಂತಹ ಬಾರ್ಲಿ, ಓಟ್ಸ್ ಮತ್ತು ಆಲೂಗಡ್ಡೆ. ಬಾರ್ಲಿ ಮತ್ತು ಓಟ್ಸ್ಗಳನ್ನು ಚಳಿಗಾಲದಲ್ಲಿ ಬೆಳೆಯುವಂಥದ್ದು. ಈ ಬಾರ್ಲಿಯನ್ನು ಬಿಯರ್ ತಯಾರಿಕೆ ಮಾಡಲಿಕ್ಕೆ ಬಳಸ್ತಾರೆ. ಓಟ್ಸನ್ನು ಪ್ರಾಣಿಗಳ ಮೇವಿಗಾಗಿ ಬಳಸ್ತಾರೆ. ಇದಲ್ಲದೆ ಇನ್ನೊಂದು ಪ್ರಮುಖ ಬೆಳೆ ಅಂತ ಹೇಳಿದರೆ ಆಲೂಗಡ್ಡೆಯನ್ನು ಕೂಡ ಇಲ್ಲಿ ಬೆಳೀತಾ ಇರುವಂಥದ್ದು. ನಾವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೇವೆ, ಮೇಲಿನದು ಬಾರ್ಲಿ, ಕೆಳಗೆ ಓಟ್ಸಿನ ಚಿತ್ರಗಳನ್ನು ಕೊಟ್ಟಿರುವಂಥದ್ದು. ಇದು ಪ್ರಮುಖ ಆಹಾರ ಬೆಳೆ. ಅದಲ್ಲದೆ ಉತ್ತರ ಅಮೇರಿಕಾದಲ್ಲಿ ಹತ್ತಿ ಮತ್ತು ತಂಬಾಕನ್ನು ವಾಣಿಜ್ಯ ಬೆಳೆಗಳನ್ನಾಗಿ ದಕ್ಷಿಣ ಭಾಗದಲ್ಲಿ ಬೆಳೀತಾ ಇದ್ರು. ಈ ಅಮೇರಿಕ ತಂಬಾಕು ಬೆಳೀತಾ ಇರುವಂತಹ ವಿಶ್ವದ ರಾಷ್ಟ್ರಗಳಲ್ಲಿ ಚೀನಾದ ನಂತರ ಅಂದರೆ ಎರಡನೇ ಸ್ಥಾನದಲ್ಲಿ ಇತ್ತು. ಯಾವುದು? ಉತ್ತರ ಅಮೇರಿಕ. ಯಾವುದರ ಉತ್ಪಾದನೆಯಲ್ಲಿ? ತಂಬಾಕು ಬೆಳೀತಾ ಇರುವಂತಹ ವಿಶ್ವದ ರಾಷ್ಟ್ರಗಳಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಇದಿಷ್ಟು ನಾವು ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿರುವಂಥದ್ದು, ಕೃಷಿಗೆ ಸಂಬಂಧಪಟ್ಟ ಹಾಗೆ ಗಮನಿಸಿರುವಂಥದ್ದು. ಮುಂದಕ್ಕೆ ನಾವು ನೋಡಲಿಕ್ಕಿರುವಂಥದ್ದು ಪ್ರಮುಖ ಖನಿಜಗಳ ಬಗ್ಗೆ. ಉತ್ತರ ಅಮೇರಿಕ ಅಪಾರ ಸಂಪನ್ಮೂಲಗಳ ಕೊಡುಗೆಗೆ ಒಳಗಾಗಿದೆ ಅಂತ ನಾವು ಕೇಳಿದ್ದೇವೆ. ಅದರ ನೈಸರ್ಗಿಕ ಸಂಪನ್ಮೂಲಗಳು ಯಾವುದು ಅಂತ ಕೇಳಿದರೆ ವೈವಿಧ್ಯಮಯವಾದಂತಹ ಮಣ್ಣುಗಳು, ವಿಸ್ತಾರವಾದ ಹುಲ್ಲುಗಾವಲು, ಖನಿಜ, ಶಕ್ತಿ ಸಂಪನ್ಮೂಲಗಳು ಮತ್ತು ಅರಣ್ಯ ಸಂಪತ್ತು.
ಈ ಉತ್ತರ ಅಮೆರಿಕದ ಭೂಭಾಗವು ವಿವಿಧ ಬೆಲೆಬಾಳುವ ಖನಿಜಗಳ ಅಧಿಕ ನಿಕ್ಷೇಪವನ್ನು ಒಳಗೊಂಡಿದೆ. ಇಲ್ಲಿರುವಂತಹ ಚಿನ್ನದ ನಿಕ್ಷೇಪವು ಜನರನ್ನು ಈ ಖಂಡಕ್ಕೆ ಬಹು ಹಿಂದೆಯೇ ಆಕರ್ಷಿಸ್ತಾ ಇತ್ತು. ಅಂದರೆ ಉತ್ತರ ಅಮೇರಿಕದಲ್ಲಿ ಪ್ರಪ್ರಥಮ ಖನಿಜ ಗಣಿಗಂತ ಹೇಳಿದರೆ ಅದು ಚಿನ್ನದ ಗಣಿಯಾಗಿತ್ತು. ಅದರಲ್ಲೂ ಕ್ಯಾಲಿಫೋರ್ನಿಯಾ ಮತ್ತು ಯೂಕಾನ್ ಕಣಿವೆಗಳು ಚಿನ್ನದ ಗಣಿಗಳ ಪ್ರಮುಖ ಪ್ರದೇಶಗಳು ಆಗಿತ್ತು. ಅದಾದ ನಂತರ ನಾವು ನೋಡಲಿಕ್ಕಿರುವಂಥದ್ದು ಕಬ್ಬಿಣದ ಅದಿರು, ತಾಮ್ರ, ಬೆಳ್ಳಿ ಮತ್ತು ಸತುಗಳು ಕೂಡ ಇತರ ಪ್ರಮುಖವಾದ ಖನಿಜ ನಿಕ್ಷೇಪಗಳಾಗಿತ್ತು. ಸುಪೀರಿಯರ್ ಸರೋವರ ಮತ್ತು ಅದನ್ನು ಸುತ್ತುವರೆದಿರುವಂತಹ ಪ್ರದೇಶಗಳು ಅಪಾರ ಪ್ರಮಾಣದ ಕಬ್ಬಿಣದ ಅದಿರಿನ ನಿಕ್ಷೇಪಕ್ಕೆ ಪ್ರಖ್ಯಾತಿಯನ್ನು ಪಡೆದಿದೆ. ಈಗಾಗಲೇ ನಾವು ಚಿನ್ನದ ಗಣಿಯ ಬಗ್ಗೆ ಹೇಳಿದೆವು. ಅದೇ ರೀತಿ ಕಬ್ಬಿಣದ ಅದಿರಿನ ಬಗ್ಗೆ ನಾವು ಹೇಳಬೇಕು ಅಂತಾದರೆ ಸುಪೀರಿಯರ್ ಸರೋವರ ಮತ್ತು ಅದನ್ನು ಸುತ್ತುವರೆದಿರುವಂಥ ಪ್ರದೇಶಗಳು ಇದು ಹೆಚ್ಚಿನ ಪ್ರಮಾಣದ ಕಬ್ಬಿಣದ ಅದಿರಿನ ನಿಕ್ಷೇಪಕ್ಕೆ ಪ್ರಖ್ಯಾತಿಯನ್ನು ಪಡ್ಕೊಂಡಿರುವಂಥದ್ದು. ಅಷ್ಟೇ ಅಲ್ಲ, ಅತಿ ಉತ್ಕೃಷ್ಟ ದರ್ಜೆಯ ಕಬ್ಬಿಣದ ಅದಿರನ್ನು ಕೆನಡಿಯನ್ ಭೂಫಲಕದಲ್ಲಿ ಮತ್ತು ಅದರ ಸುತ್ತುವರಿದ ಭಾಗಗಳಲ್ಲಿ ಕೂಡ ನಾವು ಕಾಣಬಹುದು. ಇನ್ನು ಬೆಳ್ಳಿಯನ್ನು ನಾವು ಗಮನಿಸಬೇಕಾದ್ರೆ ಮೆಕ್ಸಿಕೋ ಇದು ವಿಶ್ವದ ಪ್ರಮುಖ ಬೆಳ್ಳಿ ಉತ್ಪಾದಿಸುವ ರಾಷ್ಟ್ರ. ಅಮೇರಿಕಾ ಸಂಯುಕ್ತ ಸಂಸ್ಥಾನವು ಪ್ರಪಂಚದಲ್ಲಿ ಅತ್ಯಧಿಕ ತಾಮ್ರವನ್ನು ಉತ್ಪಾದಿಸುವ ರಾಷ್ಟ್ರವಾಗಿದೆ. ಈ ಖಂಡದಾದ್ಯಂತ ಪಳೆಯುಳಿಕೆ ಇಂಧನಗಳು ಸಾಧಾರಣ ಪ್ರಮಾಣದಲ್ಲಿ ಹಂಚಿಕೆಯಾಗಿರುವುದು ಕೂಡ ನಾವು ಕಾಣಬಹುದು. ಮೊದಲಿಗೆ ಒಂದು ನಾವೇನು ಇದರಲ್ಲಿ ಗಮನಿಸಿರುವಂಥದ್ದು ಕಬ್ಬಿಣದ ಅದಿರು, ಚಿನ್ನದ ಗಣಿಯ ಬಗ್ಗೆ ಆಗ ನೋಡಿರುವಂಥದ್ದು ಕಬ್ಬಿಣದ ಅದಿರು, ಅದೇ ರೀತಿ ಬೆಳ್ಳಿ ಎಲ್ಲಿ ಮೆಕ್ಸಿಕೋ. ಅದೇ ರೀತಿ ಇನ್ನೊಂದು ನಾವು ಹೇಳಿರುವಂಥದ್ದು ಅಮೇರಿಕಾ ಸಂಯುಕ್ತ ಸಂಸ್ಥಾನ ಅತ್ಯಧಿಕ ತಾಮ್ರವನ್ನು ಉತ್ಪಾದಿಸುವ ರಾಷ್ಟ್ರ ಅಂತ ಹೇಳಿದೆವು. ಹಾಗೆಯೇ ಇದರ ಪಳೆಯುಳಿಕೆ ಇಂಧನಗಳು ಸಾಧಾರಣ ಪ್ರಮಾಣದಲ್ಲಿ ಹಂಚಿಕೆಯಾಗಿರುವುದನ್ನು ಕೂಡ ನಾವು ಗಮನಿಸಬಹುದು. ಇನ್ನು ಮುಂದಕ್ಕೆ ಇರುವಂಥದ್ದು ಉತ್ತರ ಅಮೇರಿಕಾವು ಇಲ್ಲಿನ ಅಪಲೇಷಿಯನ್ ಪ್ರದೇಶದಲ್ಲಿ ಉತ್ತಮ ದರ್ಜೆಯ ಕಲ್ಲಿದ್ದಲಿನ ನಿಕ್ಷೇಪವನ್ನು ಒಳಗೊಂಡಿರುವುದನ್ನು ಕಾಣ್ಬೋದು. ಅಂದರೆ ಜಗತ್ತಿನ ಒಟ್ಟು ಕಲ್ಲಿದ್ದಲಿನ ಉತ್ಪಾದನೆಯಲ್ಲಿ 20% ಕಲ್ಲಿದ್ದಲನ್ನು ಪೆನ್ಸಿಲ್ವೇನಿಯಾ ಅಂತ ಹೇಳುವ ಪ್ರದೇಶದಲ್ಲೇ ಉತ್ಪಾದಿಸ್ತಾರೆ. ಅಮೇರಿಕಾ ಸಂಯುಕ್ತ ಸಂಸ್ಥಾನವು ಪ್ರಪಂಚದ ಅತ್ಯಧಿಕ ಕಲ್ಲಿದ್ದಲನ್ನು ರಫ್ತು ಮಾಡ್ತಾ ಇರುವ ದೇಶ ಅಂತ ಹೇಳಿ ಕೂಡ ಪರಿಗಣಿಸಲ್ಪಟ್ಟಿರುವಂಥದ್ದು. ಇನ್ನು ಅಮೇರಿಕಾ ಸಂಯುಕ್ತ ಸಂಸ್ಥಾನವು ಪೆಟ್ರೋಲಿಯಂ ಉತ್ಪಾದಿಸುವಂತಹ ರಾಷ್ಟ್ರವಾಗಿದೆ. ಆದ ಕಾರಣ ವಿಶ್ವದಲ್ಲಿ ಅಧಿಕ ಅಣುಶಕ್ತಿಯನ್ನು ಉತ್ಪಾದಿಸುವಂತಹ ದೇಶವೂ ಆಗಿದೆ. ಯಾವುದು? ಅಮೇರಿಕಾ ಸಂಯುಕ್ತ ಸಂಸ್ಥಾನ ಅತಿ ಹೆಚ್ಚು ಕಲ್ಲಿದ್ದಲನ್ನು ಉತ್ಪಾದಿಸ್ತದೆ, ಅದೇ ರೀತಿ ಪೆಟ್ರೋಲಿಯಂ ಉತ್ಪಾದಿಸುವಂತಹ ದೇಶವೂ ಆಗಿದೆ.
ಇನ್ನು ಮುಂದಕ್ಕೆ ನಾವು ಗಮನಿಸಲಿಕ್ಕಿರುವಂಥದ್ದು ಕೈಗಾರಿಕೆಗಳ ಬಗ್ಗೆ. ಈಗಿಷ್ಟು ನಾವು ಖನಿಜಗಳ ಬಗ್ಗೆ ಹೇಳಿರುವಂಥದ್ದು. ಕೈಗಾರಿಕೆಗಳ ಬಗ್ಗೆ ನೋಡಬೇಕು ಅಂತಾದರೆ ಉತ್ತರ ಅಮೇರಿಕಾದ ದೇಶಗಳಲ್ಲಿ ಅಮೇರಿಕಾ ಸಂಯುಕ್ತ ಸಂಸ್ಥಾನ ಮತ್ತು ಕೆನಡಾ ಇದು ಹೆಚ್ಚು ಕೈಗಾರಿಕೀಕರಣಕ್ಕೆ ಒಳಪಟ್ಟಂತಹ ಪ್ರದೇಶ. ಕಾರಣ ಏನು ಅಂತ ಕೇಳಿದರೆ ಅಲ್ಲಿ ಲಭ್ಯವಿರುವಂತಹ ಕಬ್ಬಿಣದ ಅದಿರು, ಕಲ್ಲಿದ್ದಲು, ತಾಮ್ರ, ಬಾಕ್ಸೈಟ್ ಇಂತಹ ಕಚ್ಚಾ ವಸ್ತುಗಳು ಭಾರೀ ಕೈಗಾರಿಕೆಗಳಿಗೆ ಸಹಾಯಕವಾಗಿದೆ. ಆದ ಕಾರಣ ಈ ಪ್ರದೇಶಗಳಲ್ಲಿ ಹೆಚ್ಚು ಕೈಗಾರಿಕೀಕರಣವಾದ್ದನ್ನು ನಾವು ಗಮನಿಸ್ಬೋದು. ಅದರ ಜೊತೆಗೆ ಶಕ್ತಿ, ಸಾರಿಗೆ ಮತ್ತು ಆಧುನಿಕ ತಾಂತ್ರಿಕತೆಗಳ ಲಭ್ಯತೆಯು ಈ ಕೈಗಾರಿಕೀಕರಣಕ್ಕೆ ಕಾರಣ ಆಗಿರುವಂಥದ್ದು. ಅಷ್ಟೇ ಅಲ್ಲ, ಐರಿ, ಸುಪೀರಿಯರ್ ಮತ್ತು ಮಿಚಿಗನ್ ಸರೋವರಗಳ ಪ್ರದೇಶಗಳಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಉತ್ತಮವಾಗಿ ಅಭಿವೃದ್ಧಿಗೊಂಡಿರುವುದನ್ನು ಕಾಣಬಹುದು. UAದಲ್ಲಿ ಅನುಕೂಲಕರವಾದ ಕೈಗಾರಿಕಾ ನೀತಿಯು ಕೈಗಾರಿಕೆಗಳ ಬೆಳವಣಿಗೆಗೆ ಸಹಾಯಕವಾಗಿದೆ. ಇಲ್ಲಿನ ಪಿಟ್ಸ್ಬರ್ಗ್ ನಗರವನ್ನು ಉಕ್ಕಿನ ನಗರ ಅಂತ ಹೇಳಿ ಕರೀತಾರೆ. ನೆನಪಿಟ್ಟುಕೊಳ್ಳಿ, ಪಿಟ್ಸ್ಬರ್ಗನ್ನು ಉಕ್ಕಿನ ನಗರ ಅಂತ ಹೇಳಿ ಕರೀತಾರೆ. ಇನ್ನು ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಕೆನಡಾ ಇಲ್ಲಿ ಮೃದು ಮರಗಳನ್ನು ಕಾಗದ, ಕಾರ್ಡ್ಬೋರ್ಡ್ ಮತ್ತು ನ್ಯೂಸ್ ಪ್ರಿಂಟ್ ಕಾಗದಗಳ ತಯಾರಿಕೆಯಲ್ಲಿಯೂ ಕೂಡ ಬಳಸ್ತಾ ಇದ್ದರು. ಹಾಗೆಯೇ ಮರ ಕಡಿಯುವಿಕೆ ಉತ್ತರ ಅಮೆರಿಕದಲ್ಲಿ ಉತ್ತಮ ಸಂಘಟಿತ ಕೆಲಸ ಅಂತ ವೃತ್ತಿಯಾಗಿತ್ತದು. ಅಲ್ಲದೆ ಈ ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿರುವ ಜನರಿಗೆ ಒಂದು ಹೆಸರಿತ್ತು. ಏನು ಅಂತ ಕೇಳಿದರೆ ಲಂಬರ್ ಜಾಕ್ಸ್. ಯಾರು ಮಕ್ಕಳೇ ಲಂಬರ್ ಜಾಕ್ಸ್ ಅಂತ ಹೇಳಿದರೆ? ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿರುವ ಜನರನ್ನು ಏನು ಅಂತ ಕರಿತಾ ಇದ್ರು? ಲಂಬರ್ ಜಾಕ್ಸ್ ಅಂತ ಹೇಳಿ ಕರಿತಾ ಇದ್ದದ್ದು. ಅಲ್ಲದೆ ಮಾಂಸಗಳನ್ನು ಡಬ್ಬಿಗಳಲ್ಲಿ ತುಂಬುವುದು ಕೂಡ ಅಲ್ಲಿ ಒಂದು ಪ್ರಮುಖ ಕೈಗಾರಿಕೆ ಆಗಿತ್ತು. ಇದಿಷ್ಟು ಕೈಗಾರಿಕೆಗಳ ಬಗ್ಗೆ ನಮಗೆ ಸೂಕ್ಷ್ಮವಾಗಿ ಹೇಳಿರುವಂಥದ್ದು. ಮುಂದಕ್ಕೆ ಜನಸಂಖ್ಯೆಯ ಬಗ್ಗೆ ನಾವು ನೋಡುವುದಾದರೆ ಬಹುತೇಕ ಉತ್ತರ ಅಮೇರಿಕನ್ನರು ಯುರೋಪಿಯನ್ನರಾಗಿದ್ದರು, ಅಮೇರಿಕನ್ ಇಂಡಿಯನ್ಸ್ ಮತ್ತು ಆಫ್ರಿಕನ್ನರಾಗಿದ್ದರು. ಅವರಲ್ಲಿ ಹೆಚ್ಚಿನ ಜನರು ಸ್ಪ್ಯಾನಿಷ್, ಇಂಗ್ಲೀಷ್, ಫ್ರೆಂಚ್ ಮತ್ತು ಅಮೇರಿಕನ್ ಇಂಡಿಯನ್ ಭಾಷೆಗಳನ್ನು ಮಾತಾಡ್ತಾ ಇದ್ರು. ಇನ್ನು ಉತ್ತರ ಅಮೇರಿಕಾದ ಪೂರ್ವ ಭಾಗವನ್ನು ನಾವು ಗಮನಿಸಿದರೆ ಅದು ಅತಿ ಹೆಚ್ಚಿನ ಜನಸಾಂದ್ರತೆಯನ್ನು ಹೊಂದಿದ್ದಂತಹ ಪ್ರದೇಶ ಆಗಿತ್ತು. ಇಲ್ಲಿ ಹೆಚ್ಚಿನ ನಗರೀಕರಣ ಕೂಡ ಇತ್ತು. ಯಾವುದು ಅಂತ ಹೇಳಿದರೆ ಉದಾಹರಣೆಗೆ ನ್ಯೂಯಾರ್ಕ್ ಇರ್ಬೋದು, ವಾಷಿಂಗ್ಟನ್ ಇರ್ಬೋದು, ಚಿಕಾಗೋ. ಇಲ್ಲಿ ಈ ಅಮೇರಿಕಾ ಸಂಯುಕ್ತ ಸಂಸ್ಥಾನದ ನಗರ ಕೇಂದ್ರಗಳು ಮತ್ತು ಕೈಗಾರಿಕಾ ಪ್ರದೇಶಗಳು ಅಧಿಕ ಜನಸಾಂದ್ರತೆಯ ಪ್ರದೇಶಗಳಾಗಿತ್ತು. ಉತ್ತರ ಅಮೇರಿಕಾದ 98% ಜನಸಂಖ್ಯೆ ಕೂಡ ಎಲ್ಲಿತ್ತು ಹೇಳಿದರೆ ನಗರ ಜನಸಂಖ್ಯೆ ಆಗಿದ್ದದ್ದು. ಇದು ಜನಸಂಖ್ಯೆಯ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕಿರುವಂಥದ್ದು. ಈಗ ಇವತ್ತಿನ ತರಗತಿಯಲ್ಲಿ ಆದ ವಿಚಾರಗಳನ್ನು ಒಮ್ಮೆ ನಾವು ನೆನಪಿಸಿಕೊಳ್ಳುವುದಾದರೆ, ಇವತ್ತು ನಾವು ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗಗಳ ಬಗ್ಗೆ ನೋಡಿರುವಂಥದ್ದು, ಹಾಗೆಯೇ ಅಲ್ಲಿ ಬೆಳೀತಾ ಇರುವಂತಹ ಪ್ರಮುಖ ಬೆಳೆಗಳು ಯಾವುದು ಅಂತ ಹೇಳಿ ಗಮನಿಸಿದೆವು. ಇನ್ನು ಪ್ರಮುಖ ಖನಿಜಗಳು ಮತ್ತು ಕೈಗಾರಿಕೆಗಳು ಹೇಗಿತ್ತು ಅಂತ ನೋಡಿದೆವು. ಜನಸಾಂದ್ರತೆಯ ಪ್ರದೇಶಗಳು ಯಾವುದಾಗಿತ್ತು ಅಂತ ಹೇಳಿ ಸೂಕ್ಷ್ಮವಾಗಿ ನಾವು ತಿಳ್ಕೊಂಡಿರುವಂಥದ್ದು.
ಈಗ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ, ಕೆಲವು ಪ್ರಶ್ನೆಗಳನ್ನು ಕೊಟ್ಟಿರುವಂಥದ್ದು. ಉತ್ತರ ಅಮೇರಿಕಾದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿ. ಉತ್ತರ ಅಮೇರಿಕಾದಲ್ಲಿ ಲಂಬರ್ ಜಾಕ್ಸ್ ಅಂತ ಹೇಳಿ ಯಾರನ್ನು ಕರೀತಾರೆ? ದ್ರಾಕ್ಷಾರಸದ ನಾಡು ಎಂದು ಯಾವುದನ್ನು ಕರೆಯಲಾಗಿದೆ? ಪ್ರಪಂಚದ ಗೋಧಿಯ ಕಣಜ ಎಂದು ಯಾವುದನ್ನು ಕರೆಯಲಾಗಿದೆ? ಇಷ್ಟು ಪ್ರಶ್ನೆಗಳನ್ನು ಉತ್ತರಿಸಿ. ಇಲ್ಲಿಗೆ ಈ ಪಾಠ ಮುಗೀತದೆ.